ಈ ಕೇಸನ್ನು ಬಚಾವ್ ಮಾಡ್ಲಿಕ್ಕೆ ಯಾರ್ಯಾರು ತನಿಖಾಧಿಕಾರಿಗಳು, ಹಿಂದೆ ಇರುವಂತ ದೊಡ್ಡ ದೊಡ್ಡ ಮುಂಡಾಸುಧಾರಿಗಳು ಯಾರು? ಇವರೇ ಆರೋಪಿಗಳಲ್ವಾ? ಇಷ್ಟು ಜನ ಸೇರಿಸಿ ಮುಗಿಸ್ಬೇಕಾದ್ರೆ ಇದ್ರ ಹಿಂದ್ಗಡೆ ಇರುವಂತ ದೊಡ್ಡ ವ್ಯಕ್ತಿ ಯಾರು? ಇಡೀ ಊರು ಹೇಳ್ತಾ ಉಂಟಲ್ಲ ಯಾರು ಅಂತ ಹೇಳಿ. ಐ ವಿಟ್ನೆಸ್ ಬೇಕು, ಕಣ್ಣಲ್ಲಿ ನೋಡಿದವರು ಬೇಕು. ಕಣ್ಣಲ್ಲಿ ನೋಡಿದವರು ಕಣ್ಣು ಕಿತ್ತು ಬಿಡ್ತಾರೆ, ನಾಲಿಗೆಯಲ್ಲಿ ಮಾತಾಡಿದ್ರೆ ಮೂಗಾಗಿಸ್ತಾರೆ. ಸಂತೋಷಿಗೆ ಏನು ಮಾಡಿದ್ದಾರೆ ಗೊತ್ತಾ ಇವರೆಲ್ಲ? ಅವನ ಗುಪ್ತಾಂಗಕ್ಕೆ, ಮರ್ಮಾಂಗಕ್ಕೆ ಪೆಟ್ರೋಲ್ ಹಾಕಿ ಬರ್ನ್ ಮಾಡಿ ಬಿಟ್ಟಿದ್ದಾರೆ. ನಮ್ಮ ಧರ್ಮಸ್ಥಳದಲ್ಲಿ ಸೌಜನ್ಯಗಿಂತ ಹಿಂದೆ 40 ವರ್ಷ ಹಿಂದೆ ಎಷ್ಟು ಅತ್ಯಾಚಾರಗಳು ಮರ್ಡರ್ ಎಲ್ಲ ಆಗಿದೆ, ಏನಾಗ್ಲಿಲ್ಲ. ಹಾಗಾಗಿ ಇದು ಏನಾಗುದಿಲ್ಲ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು 35 ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು 35 ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ಗೆಳೆಯರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂದೀಪ್. ಈ ಭೂಮಿ ಮೇಲೆ ಮಾನವ ಜನ್ಮ ತಾಳ್ಬೇಕು ಅಂದರೆ ಅದೆಷ್ಟೋ ಜನ್ಮದ ಪುಣ್ಯ ಅಂತಾರೆ. ಆದರೆ ಈ ಬಡ್ಡಿ ಮಗ ಮನುಷ್ಯ ಮಾನವ ಜನ್ಮ ತಾಳಿದ ಮೇಲೆ ಲೆಕ್ಕ ನಡೆಯಕ್ಕಾಗದಷ್ಟು ಪಾಪ ಮಾಡ್ತವನೆ. ಯಾಕಪ್ಪ ಈ ಒಂದು ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಗೆಳೆಯರೇ, ಈ ಧರ್ಮಸ್ಥಳ ಅನ್ನೋ ಒಂದು ಪುಣ್ಯ ಕ್ಷೇತ್ರ, ಪುಣ್ಯ ಸ್ಥಳದಲ್ಲಿ ಒಂದು ಗುಂಪು ಮಾಡಿರೋದು ಬರೀ ಅಧರ್ಮ ಕೆಲಸಗಳೇ. ಆ ನಿಮ್ಮ ಅಧರ್ಮಗಳ ವಿರುದ್ಧ ಸಾಮಾನ್ಯ ಪ್ರಜೆಗಳು ಯಾರೂ ಮಾತಾಡೋಗಿಲ್ಲ. ಮಾತಾಡಿದ್ರೆ ಆತನ ಮೇಲೆ ಇಲ್ಲಿ ಸಲ್ಲದ ಊಹಾಪೋಹಗಳನ್ನ ಹಬ್ಬಿಸ್ಬಿಡೋದು, ಆ ಧರ್ಮ ಈ ಧರ್ಮ ಅಂತ. ಯಾವ್ದ್ರಿ ಜಾತಿ, ಯಾವ್ದ್ರಿ ಧರ್ಮ? ಏನು ಹುಟ್ಟಬೇಕಾರೆ ಏನು ಸೀಲ್ ಹಾಕೊಂಡ್ ಬಂದಿದ್ರಾ ನೀವು? ಈ ಜಾತಿಯವರು ಈ ಒಂದು ಧರ್ಮದವರು ಅಂತ ಏನಾರು ಎದೆ ಮೇಲೆ ಸೀಲ್ ಹಾಕೊಂಡ್ ಬಂದಿದ್ರಾ? ನಾವು ಮಾಡ್ಕೊಂಡಿರೋದನ್ನ ಯಾಕೆ ಪ್ರತಿಯೊಂದು ವಿಚಾರಕ್ಕೂ ತಗೊಂಡ್ಬರ್ತೀರಾ? ಯಾರು ನ್ಯಾಯ ಕೇಳೋಗೇ ಇಲ್ವಾ? ನ್ಯಾಯ ಕೇಳ್ಬಿಟ್ರೆ ನೀನು ಯಾವ ಜಾತಿ ಯಾವ ಧರ್ಮ ಏನು ಹಂಗಾರೆ ಯಾರು ಪ್ರಶ್ನೆ ಮಾಡಬೇಕು? ಎತ್ತ ಸಾಕ್ತಿದೆ ಸಮಾಜ. ಹೋಗ್ಲಿ, ಅದಕ್ಕೂ ಮೀರಿ ಆತ ನಿಮ್ಮ ವಿರುದ್ಧ ಧೈರ್ಯವಾಗಿ ನಿಂತಿದ್ದಾನೆ ಅಂತಂದ್ರೆ ಆತನ ನಿಗುಡುವ ಸಾವು. ಸ್ವಾಮಿ, ಈಗಿನ ಕಾಲದಲ್ಲಿ ಯಾರು ಯಾರಿಗೂ ಎದುರಲ್ಲ, ಎಲ್ಲರೂ ತೊಡೆ ತಟ್ಟಿ ನಿಲ್ಲಂತವ್ರೆ. ಆದರೆ ಆ ಒಂದು ಸಂಕಟ ಅವ್ರ ಜೀವನಕ್ಕೆ ಆಗಿಲ್ಲ ಅಂತ ಸುಮ್ಮನಿರ್ತಾರೆ ಅಷ್ಟೇ. ಅದೊಂದೇ ನಿಮಗೆ ಪಾಸಿಟಿವು. ಅದೊಂದನ್ನು ಮರೆತು ಇಡೀ ಸಮಾಜ ಒಗ್ಗಟ್ಟಾಗಿ ನಿಲ್ತು ಅಂದರೆ ನಿಮ್ಮ ಕೈಲಿ ಏನು ಮಾಡ್ಕೊಳಕ್ಕಾಗಲ್ಲ. ಈಗ ಯೂಟ್ಯೂಬರ್ ಸಮೀರ್ ಬಗ್ಗೆ ಮಾತಾಡೋಣ. ಆತ ನಿಮ್ಮ ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ, ನಿಮ್ಮ ವಿರುದ್ಧವಾಗಿ ವಿಡಿಯೋಗಳನ್ನ ಮಾಡಿದ್ದಾನೆ ಅಂದರೆ ಕಾನೂನಿದೆ ರೀ, ಕಾನೂನಿಗೆ ಹೋಗಿ ಅವ್ರನ್ನ ಆತನ ಮೇಲೆ ಕಂಪ್ಲೇಂಟ್ ಕೊಡಿ. ಅದನ್ನ ಹೊರತುಪಡಿಸಿ ಆತನ ಮನೆ ವಿಳಾಸ ಯಾಕೆ, ಆತನ ಪರ್ಸನಲ್ ಡೀಟೇಲ್ಗಳು ಯಾಕೆ ತಮಗೆ? ಹೋಗ್ಲಿ, ನೀವು ಹೇಳುವಾಗೆ 35 ಲಕ್ಷ ಕೊಟ್ಟು ಆತ ವಿಡಿಯೋ ಮಾಡಿದ್ದ ನಿಮ್ಮ ವಿರುದ್ಧವಾಗಿ ಅಂದರೆ 35 ಲಕ್ಷ ಕೊಟ್ಟೊಂದು ದಡ್ಡನ ಇವನ್ಗಿಂತ ಬೆಳೆದಿರುವಂತಹ, ಅತ್ಯುನ್ನತವಾಗಿ ಬೆಳೆದಿರುವಂತಹ ಯೂಟ್ಯೂಬರ್ ಕನ್ನಡದವ್ರು ಯಾರು ಇಲ್ವಾ? ಈತ ಬಂದು ನೀವು ಹೇಳೋ ಹಾಗೆ ಧರ್ಮ ಬೇರೆ ಅಂತೀರಾ. ಆತನಿಗೆ ಹಿಂದೂ ಧರ್ಮದ ಬಗ್ಗೆ ಪಾಠ ಮಾಡಿ ಆತನಿಗೆ ಇಲ್ಸಲದ ವಿಚಾರಗಳನ್ನ ತುಂಬಿಸಿ ಆತ ತಯಾರಾಗಿ ವಿಡಿಯೋ ಮಾಡಲಿಕ್ಕೆ ಹಲವಾರು ಸಮಯ ಬೇಕಾಗುತ್ತಲ್ವಾ? ಅದ್ರ ಬದಲು ಒಬ್ಬ ಹಿಂದೂ ಯುವಕ ಯೂಟ್ಯೂಬರ್ ಏನಿರ್ತಾನೆ ಆತನಿಗೆ ಕೊಟ್ಬಿಟ್ರೆ ಲೀಲಾಜಾಲವಾಗಿ ಎಲ್ಲ ಒದ್ರು ಬಿಡ್ತಿದ್ನಲ್ಲ. ಯಾಕೆ ಬೇರೆ ಯಾರು ಯೂಟ್ಯೂಬರ್ಗಳು ಕನ್ನಡದಲ್ಲಿ ಇಲ್ವಾ? ಆತನಿಗೆ 35 ಲಕ್ಷ ಕೊಟ್ಟು ವಿಡಿಯೋ ಮಾಡಿಸ್ಬೇಕಾಗಿತ್ತ ನಿಮ್ಮ ವಿರುದ್ಧವಾಗಿ? ನೋಡಿ, ನೀವು ಮಾಡ್ತಿರುವಂತಹ ಒಂದೊಂದು ಅನ್ಯಾಯಗಳಿದೆ ಗೊತ್ತಾ, ಅದು ನಿಮಗೆ ಕಾನೂನು ನ್ಯಾಯಾಲಯದ ಮುಂದೆ ಕರ್ಕೊಂಡು ಹೋಗ್ತಿರೋ ಮೆಟ್ಲುಗಳಾಗಿದೆ. ಆತ ಸಮೀರು ಸೌಜನ್ಯಗೆ ಅಣ್ಣ ಆಗ್ಬೇಕಾ, ತಮ್ಮ ಆಗ್ಬೇಕಾ, ಬಂಧು ಬಳಗ ಆಗ್ಬೇಕಾ, ನೆರೆಹೊರೆಯಾಗ್ಬೇಕಾ ಅಥವಾ ಫ್ರೆಂಡ್ ಆಗ್ಬೇಕಾ, ಏನಾಗ್ಬೇಕು? ಯಾವುದೇ ರೀತಿ ಸಂಬಂಧ ಇಲ್ಲ. ಆತ ಧ್ವನಿ ಎತ್ತಿರೋದು ನ್ಯಾಯದ ಪರ. ನ್ಯಾಯಕ್ಕೆ ನಾವು ಆದಷ್ಟು ಕೈ ಜೋಡಿಸೋಣ, ನ್ಯಾಯ ಎಲ್ಲಿದೆ ನಾವು ಅಲ್ಲಿ ಎದೆ ತಟ್ಟಿ ನಿಂತ್ಕೊಳ್ಳೋಣ. ಅದನ್ನು ಹೊರತುಪಡಿಸಿ ಆತ ಒಂದು ವಿಷಯನ ನಾವು ಚರ್ಚೆ ಮಾಡಿ ಅದನ್ನ ಒಂದು ಎತ್ತರ ತಗೊಂಡೋಗಿದ್ದಾನೆ, ಅದನ್ನ ನಾವು ಹುಸಿ ಮಾಡಬಾರ್ದು. ಆತನಿಗೆ ಬೆಂಬಲ ನಾವೆಲ್ಲ ಸೂಚಿಸಲೇಬೇಕು. ಈ ದಿನ ನಾವು ಸಮೀರ್ಗೆ ಧೈರ್ಯ ತುಂಬಲಿಲ್ಲ ಅಂತಂದ್ರೆ ಈ ತರ ಧ್ವನಿ ಎತ್ತಲಿಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಯಾರೂ ಮುಂದೆ ಬರಲಿಲ್ಲ ಅಂತಂದ್ರೆ ಈ ಹಿಂದೆ ಆಗಿದೆಯಲ್ಲ ಇತಿಹಾಸದಲ್ಲಿ ಸಾವುಗಳು, ಆ ಸಾವುಗಳು ಯಾವುದಕ್ಕೂ ಕೂಡ ನ್ಯಾಯ ಅನ್ನೋದು ಸಿಗೋದೇ ಇಲ್ಲ. ಈ ಎಲ್ಲ ಪ್ರಕರಣಗಳಿಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಆ ಪ್ರಕರಣಗಳಲ್ಲಿ ಒಳಗಾದಂತಹವರ ಮನೆಯವರಿದ್ದಾರೆ ಗೊತ್ತಾ, ಅವರೆಲ್ಲ ಇದ್ದೂ ಸತ್ತಂತೆ. ಬೇಡ, ಈ ಎಲ್ಲಾ ಕೇಸ್ಗಳಿಗೂ ಜೀವ ತುಂಬೋಣ. ಪ್ರತಿಯೊಬ್ರು ಕೂಡ ಅನ್ಯಾಯ ಏನಾಗಿದೆ ಅದ್ರ ವಿರುದ್ಧವಾಗಿ ನಿಂತು ನ್ಯಾಯ ಕೊಡ್ಸೋಣ ಪ್ರತಿಯೊಬ್ಬರಿಗೂ. ಆ ಒಬ್ಬ ಯೂಟ್ಯೂಬರ್ ಸಮೀರ್ ಆ ಧರ್ಮಸ್ಥಳದಲ್ಲಿ ಆಗಿರುವಂಥ ಅನ್ಯಾಯಗಳ ಬಗ್ಗೆ ಸ್ಟಡಿ ಮಾಡಿ ವಿಡಿಯೋ ಮಾಡಿರೋದು ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟೊಂದು ಅನ್ಯಾಯ ನಡೆದಿದ್ಯಾ, ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಧರ್ಮ ಇದೆಯಾ ಅನ್ನೋ ಪ್ರಶ್ನೆ ಕಾಡದೇ ಇರಲ್ಲ. ಈಗ ನಿಮ್ಮ ಒಂದು ದಿಕ್ಕಿನಲ್ಲೂ ಕೂಡ ನಿಂತ್ಕೊಂಡೊಮ್ಮೆ ಯೋಚನೆ ಮಾಡಿ ನೋಡೋಣ. ನಿಮ್ಮಿಂದ ಯಾವುದೂ ಅನ್ಯಾಯ ಆಗಿಲ್ಲ, ನಿಮ್ಮಿಂದ ಯಾವುದೂ ಕೂಡ ಆಪಾದನೆ ಆಗಿಲ್ಲ, ನಿಮ್ಮಿಂದ ಕೊಲೆಗಳಾಗಿಲ್ಲ ಅಂತಾನೆ ಅಂದ್ಕೊಳ್ಳೋಣ. ಆದ್ರೆ ಈ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಟು ನೋಡ್ಕೊಳ್ಳೋದು ಯಾತಕ್ಕೆ? ಈಗ ಯಾರು ಅವ್ರು ನ್ಯಾಯ ಬೇಕು ಅಂತ ಕಾನೂನಾತ್ಮಕ ಹೋರಾಟ ಮಾಡ್ತಾರೆ, ಆದ್ರೆ ನೀವ್ ಯಾಕೆ ಪ್ರತಿ ಸಲ ನಿಮ್ಮ ಹೆಗ್ಲು ಮುಟ್ಟು ನೋಡ್ಕೊಳ್ತೀರಾ? ಹೋಗ್ಲಿ, ನಿಮ್ಮ ವಿರುದ್ಧವಾಗೇ ಮಾಡ್ತಿದ್ದಾರೆ ಅಂತಾನೆ ಅಂದ್ಕೊಳ್ಳೋಣ. ಅದನ್ನ ಕಾನೂನಲ್ಲಿ ಎದುರಿಸುವಂತ ತಯಾರಿಗಳನ್ನ ನೀವು ಮಾಡ್ಕೊಳ್ಳಿ. ಯಾಕೆ ಪ್ರತಿ ಬಾರಿ ಈಗ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಿದ್ರೆ ಅದನ್ನ ಒಂದು ನೀವು ಅಬ್ಜೆಕ್ಷನ್ ಆರ್ಡರ್ನ ತರುವಂಥದ್ದು, ಮತ್ತೆ ಯಾವುದೇ ಚಾನಲ್ ಟೆಲಿಕಾಸ್ಟ್ ಮಾಡಿದ್ರೆ ಅವ್ರ ವಿರುದ್ಧವಾಗಿ ನೀವು ಧ್ವನಿ ಎತ್ತೋದು, ಈ ರೀತಿ ಮಾಡಿದ್ರೆ ಪ್ರತಿಯೊಬ್ಬನಿಗೂ ಕೂಡ ನಿಮ್ಮ ಮೇಲೆ ಅನುಮಾನ ಬರುವಂಥ ಸರ್ವೇ ಸಾಧಾರಣ. ಇಷ್ಟು ದಿನ ಈಗ ಗೊತ್ತಿಲ್ಲ, ಆದ್ರೆ ಈ ದಿನಗಳಿಂದ ಕೋಟ್ಯಾಂತರ ಜನಗಳು ಧರ್ಮಸ್ಥಳದ ವಿಚಾರಗಳ ಬಗ್ಗೆ ತಿಳ್ಕೊತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಅನ್ಯಾಯದ ವಿರುದ್ಧವಾಗಿ ತಿರುಗಿ ಬೀಳ್ತಾ ಇದ್ದಾರೆ. ಎಲ್ಲರೂ ಎಚ್ಚೆತ್ಕೊಳ್ಳಿ, ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ ಈ ರೀತಿ ಅನ್ಯಾಯಗಳನ್ನ ವಿರುದ್ಧವಾಗಿ. ನಂಗೆ ನಿಜವಾಗ್ಲೂ ಸಮೀರ್ ಅವ್ರ ವಿಡಿಯೋ ನೋಡಿ ಒಂದು ಡೌಟ್ ಶುರು ಆಯ್ತು. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟೆಂಪಲ್ ಬಂದು ಹಿಂದೂಗಳ ದೇವಾಲಯ ಅಲ್ವಾ?
ಯಾಕೆ ಅಲ್ಲಿಯ ಒಂದು ಆಡಳಿತ ಮಂಡಳಿ ಸರ್ಕಾರದ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡಿದ್ರು? ಇನ್ನು ಹಲವಾರು ವಿಚಾರಗಳು ಪ್ರಶ್ನೆಯಾಗಿ ಉಳಿದಿದೆ. ದಯವಿಟ್ಟು ಎಲ್ಲರೂ ಪ್ರಶ್ನೆ ಕೇಳೋಣ, ಉತ್ತರ ಅವರಿಂದ ನಾವು ಪಡ್ಕೊಳಕ್ ಟ್ರೈ ಮಾಡೋಣ. ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲಿ, ಹೇಳಿ, ಎದ್ದೇಳಿ, ಎಲ್ಲ ಆ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಎಲ್ಲ ಅಧರ್ಮಗಳನ್ನ ಪ್ರಶ್ನೆ ಮಾಡೋಣ. ಎಲ್ಲರೂ ಒಂದಾಗೋಣ, ಎಲ್ಲ ಸಾವಿಗೂ ನ್ಯಾಯ ಕೇಳೋಣ. ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ಯಾಕೆಂದರೆ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಹುಟ್ಟಬೇಕು.